Mohammed master ಬಂದಿಲ್ರಿ ಇವತ್ತು ಸಾಲಿ, ಮಕ್ಕಳಿಗೆ ಪಾಠ ಹೇಳವ್ರು ಯಾರು ಇಲ್ಲ, ಪರೀಕ್ಷೆ ತಗೊಳ್ಳವ್ರು ಯಾರು ಇಲ್ಲ. BO Saheb ಬಂದ. BO Saheb ಬಂದ ನೋಡ್ತಾನ, ಇವ್ ಇಲ್ಲಿ ಯಾದವಾಡದಾಗ ಕಾರ್ಯಕ್ರಮ ನಡೆಸ್ಯಾನ. ಬಂದ BO Saheb ಸಾಲ್ಯಾಗ ನಿಂತು ನೋಡ್ಬಿಡ್ದ ಮೊಹಮ್ಮದ್ ಮಾಸ್ತರ್ ಹುಡುಗರಿಗೆ ಪಾಠ ಹೇಳಕ. ಇಲ್ಲಿ ಪಾಠ ಚಾಲು ಐತಿ, ಅಲ್ಲಿ ಡೊಳ್ಳಿನ ಹಾಡು ಚಾಲು ಐತಿ. ಏನೋ ಇದು ಅವನಿಗೆ ಆಗ್ಲಾರ್ದಂತವ್ರು ಇದೊಂದು ದೂರ್ ಕೊಟ್ಟಾರ. ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕ ಇದೇ ಘಟಪ್ರಭಾ ಬಲದಂಡಿ ಮ್ಯಾಗ ಗೋಕಾಕ್ 1 ನಂಬರ್ ಬಿಟ್ಟ 1 ನಂಬರ್ ನಾಕ ಬಿಟ್ಟಂದ್ರ ಸಿಗದೋಳಿ ಅಡಿಬಟ್ಟಿ ಕ್ರಾಸ್ ಆಗ್ತಾವ. ತದನಂತರ ನಳವಂಕಿ ಕ್ರಾಸ್, ನಳವಂಕಿ ಕ್ರಾಸ್ ಆಗನ ಕಲಾರಕೊಪ್ಪ ಕ್ರಾಸ್, ಕಲಾರಕೊಪ್ಪ ಕ್ರಾಸ್ ಆಗನ ಮುಂದೆ ತಪ್ಸಿ ಕ್ರಾಸ್ ಅಂತ ಬರ್ತೈತಿ. ಬಲಕ್ ಹೊಯ್ದ್ವಿ ಅಂದ್ರ ತಪ್ಸಿ ಕೆಮ್ಮನ್ಕೋಲ, ಎಡಕ್ ಹೊಯ್ದ್ವಿ ಅಂದ್ರ ಉದಗಟ್ಟಿ ಬರ್ತದೆ. ಅದ್ರ ಹಿಂದ ಅರ್ಧ ಕಿಲೋಮೀಟರ್ ಮ್ಯಾಗ ಹಳದ ದಂಡಿ ಮ್ಯಾಗ ಒಂದು ಕ್ರಾಸ್ ಬರ್ತದ, ಅದು ಸಜ್ಜಾಳ ಕ್ರಾಸ ಅಂತ ಕರೀತಾರೆ. ಸಜ್ಜಾಳದೊಳಗ 1950ನೇ ಇಸ್ವಿ ಹಿಡ್ಕೊಂಡು ಒಬ್ಬ ಕನ್ನಡ ಶಾಲೆಯ ಮಾಸ್ತರ, ಕನ್ನಡ ಶಾಲೆಯ ಶಿಕ್ಷಕ, ಇಸ್ಲಾಂ ಧರ್ಮದವ, ಮೊಹಮ್ಮದ್ ಅವನ ಹೆಸರು, ಮೊಹಮ್ಮದ್ ಅವನ ಹೆಸರ. ಡೊಳ್ಳಿನ ಹಾಡಿನೊಳಗ ನಾದು ಬಿದ್ದು ಬಿಡ್ತಾವ. ಇನ್ನ ಮಾಸ್ತರ್ ಆಗೋಕ್ಕಿಂತ ಪೂರ್ವದೊಳಗ ಡೊಳ್ಳಿನ ಹಾಡಿನೊಳಗ ಅದು ಪೂರ್ತಿ ತಲೆ ಕೂತ್ ಬಿಡ್ತಾವಾಗ. ಅಂತೂ ಇಂತೂ ಒಂದ ಭಂಡಾರದ ಪ್ರಭಾವ ಅಥವಾ ಒಂದ 7-8 ಮಂದಿ ಕೂಡಿ ಸತ್ಸಂಗ ಈ ಒಂದು ಸಂಘ ಮಾಡ್ಕೊಂಡು ಹೋಗುವಂತ ಪ್ರಭಾವ, ಆ ಪ್ರಭಾವದಿಂದ ಏನಾಗಿಬಿಟ್ಟು ಈ ಡೊಳ್ಳಿನ ಹಾಡವ್ರ ಜೋಡಿ ಕೂಡಿ ಒಂದು ದಿವಸ ಹಿಂದ ಹಾಡುದು, ಒಂದ್ ದಿವಸ ಮಾತಾಡುದು, ಮಾಡ್ಕೋತ ಮಾಡ್ಕೋತ ದೊಡ್ಡ ಮಾಸ್ತರ್ ಆಗಿಬಿಟ್ಟ. ಮುಂದೆ ಹಾಡವನು ಅವನೇ, ಮಾತಾಡವನು ಅವನೇ, ಪುರಾಣ ಓದವನು ಅವನೇ, ಕುರಾನ್ ಓದವನು ಅವನೇ, ಹೆಸರಾಂತ ಕಲಾವಂತ ಆಗಿಬಿಟ್ಟ ಮೊಹಮ್ಮದ್ ಮಾಸ್ತರ ಅಂತೇಳಿ ಸುತ್ತ 10 ಹತ್ತಿ ಹಳ್ಳಿ ಒಳಗ ಹೆಸರಾಯ್ತು. ಹೆಸರಾಯ್ತು ಅವಾಗ ಕನ್ನಡ ಶಾಲೆ ಮಾಸ್ತರ್ಗೆ ಇತ್ತು. ಪ್ರಸಂಗ ಹಿಂಗ ಬರ್ತೈತಿ ಭಕ್ತಿ ಮಾಡೋ ಟೈಮದೊಳಗ. ಇಲ್ಲಿ ಪರೀಕ್ಷೆ ನಡೆದ ಶನಿವಾರ ದಿವಸ ಸಾಯಂಕಾಲ ಯಾದವಾಡ ಕಾಡಕ್ ಹೋಗ್ಯಾನ. ಆಗಿನ ಕಾಲದಾಗ ಹೋಗಿ ದಿಮ್ ಇಟ್ರಪ್ಪ ಅಂತಂದ್ರ ಅದ ಮಗ್ಲಿ ಮ್ಯಾಲಿನವ್ರಿಗೆ ಅವ್ರಿಗೆ ಹಚ್ಚಪ್ಪ ಅಂತಂದ್ರ ಅದು ಯಾವಾಗ ಮುಂಜಾನೆ ಹೇಳಕ್ ಬರುದಿಲ್ಲ. ಶನಿವಾರ ದಿವಸ ಬೆಳ್ತಾನ ಹೋಯ್ತು, ರವಿವಾರ ದಿವಸ ಸಂಚಾನ ಹೋಯ್ತು, ರವಿವಾರ ದಿವಸ ಬೆಳ್ತಾನ ಹೋಯ್ತು, ಸೋಮವಾರ ದಿವಸ ಪರೀಕ್ಷೆ ಅದಾವ. ಯಾವ್ಯಾವ ಶಾಲ್ಯಾಗ ಪರೀಕ್ಷೆ ಹೆಂಗ್ ನಡ್ದೈತಿ ನೋಡ್ಬೇಕಂತೇಳಿ ದಿವ್ಯ ಬರಾಕ್ತಾನ ಪ್ರತಿ ಸಾಲಿ. ಒಂದ ಗಾತ ಆಯ್ತು ಮಾತ. ನಾ 2 ದಿವಸದ ಪರ್ಯಂತರ ಆಯ್ತು, ಈಗ 3ನೇ ದಿವಸ ಸಾಲಿ ಹೋಗ್ಬೇಕಾಗಿತ್ತು, ಪರೀಕ್ಷೆ ಇದ್ದು, ಮಕ್ಕಳ ಗತಿ ಹಂಗ. ಇನ್ನ BO ಸಾಹೇಬ್ರು ಬಂದ್ರಂದ್ರ ನನ್ನ ನೌಕರಿಗೂ ಸುಳ್ಳಾಯ್ತು, ಇನ್ನೇನ್ ಮಾಡುದು, ಏನೋ ಭಗವಂತ ಭಂಡಾರ ಮೇಲೆ ನಂಬಿನ ನಾನು, ಆ ನಂಬಿಕೆ ಇತ್ತಂದ್ರ ಕೈ ಬಿಡಂಗಿಲ್ಲ, ಎಲ್ಲ ನಿನ್ನ ಕೂಡೈತೆಪ್ಪ ಅಂದ. ಹನಿ ಮ್ಯಾಲ ಭಂಡಾರ ಹಚ್ಕೊಂಡ. ಸುಮ್ಮ ಮತ್ತ ರವಿವಾರ ದಿವಸ ಸೋಮವಾರ ದಿವಸ ಮತ್ತೆ ಕಾರ್ಯಕ್ರಮ ಚಾಲೂ ಆಯ್ತು. ಕಾರ್ಯಕ್ರಮ ಚಾಲೂ ಆಗಿಬಿಟ್ಟು ಅಲ್ಲಿ ಅವ ಸಾಲಿ ಕಲಿಸುವಂತ ಸಾಲಿ ಒಳಗ ಮಾಸ್ತರ್ಗಳು ಯಾರೋ ದೂರ ಕೊಟ್ಬಿಟ್ರು. ಮೊಹಮ್ಮದ್ ಮಾಸ್ತರ್ ಬಂದಿಲ್ರಿ ಇವತ್ತು ಸಾಲಿ, ಮಕ್ಕಳಿಗೆ ಪಾಠ ಹೇಳವ್ರು ಯಾರು ಇಲ್ಲ, ಪರೀಕ್ಷೆ ತಗೊಳ್ಳವ್ರು ಯಾರು ಇಲ್ಲ. ಬಿ ಒ ಸಾಹೇಬ್ ಬಂದ. ಬಿ ಒ ಸಾಹೇಬ್ ಬಂದ ನೋಡ್ತಾನ, ಇವ್ ಇಲ್ಲಿ ಯದವಾಡದಾಗ ಕಾರ್ಯಕ್ರಮ ನಡೆಸ್ಯಾನ. ಬಂದ ಬಿ ಒ ಸಾಹೇಬ್ ಸಾಲ್ಯಾಗ ನಿಂತು ನೋಡ್ಬಿಡ್ದ ಮೊಹಮ್ಮದ್ ಮಾಸ್ತರ್ ಹುಡುಗರಿಗೆ ಪಾಠ ಹೇಳಾಕ. ಇಲ್ಲಿ ಪಾಠ ಚಾಲು ಐತಿ, ಅಲ್ಲಿ ಡೊಳ್ಳಿನ ಹಾಡು ಚಾಲು ಐತಿ. ಏನೋ ಇದು ಅವನಿಗೆ ಆಗ್ಲಾರ್ದಂತವ್ರು ಇದೊಂದು ದೂರ ಕೊಟ್ಟಾರ ತಿಳ್ಕೊಂಡು, ಏನಪ್ಪಾ ಹೆಂಗ್ ನಡೋದ್ರಿ ಸರ್? ಎಲ್ರಿ ಸರ್ ಆರಾಮ್ ನಡೋದ್ರಿ, ಬರ್ರಿ ನೋಡ್ರಿ ಹುಡುಗರ್ನೆಲ್ಲ ಚೆಕ್ ಮಾಡ್ರಿ. ಎಲ್ಲಾ ಹುಡುಗರು ಕೇಳ್ರಿ, ಯಾವಾಗಿಂದ ಅದಾರ ಸರ್? ಎಲ್ರಿ ಮುಂಜಾನೆ ಬಂದಾರ್ರಿ, ಕರೆಕ್ಟ್ ಟೈಮ್ ಬಂದಾರ್ರಿ, ಪರೀಕ್ಷೆ ತಗೊಂಡಾರ್ರಿ. ದೋಸ ಬರ್ತಾರಲ್ಲ, ಬರ್ತಾರ್ರಿ, ಯಾವಾಗ ತಪ್ಸಂಗ ಎಂದೆಂದು ತಪ್ಸಂಗಿಲ್ರಿ ಒಂದು ಹುಡುಗರ. ಎಲ್ಲ ಆಯ್ತು. ಬಿ ಎಸ್ ಸಾಹೇಬ್ ನೋಡ್ಕೊಂಡ, ಸಹಿ ಮಾಡ್ಕೊಂಡ, ಮೊಹಮ್ಮದ್ ಮಾಸ್ತರ್ನ ಕಡೆಯಿಂದ ಸಿಗ್ನೇಚರ್ ಮಾಡ್ಕೊಂಡ, ಬಿ ಎಸ್ ಸಾಹೇಬ್ ಹೋದ. ಇವ ಸಂಚಾನ ಹಾಡಿಕೆ ಮಾಡ್ಕೊಂಡು ಹೊತ್ತು ಮನೆಗೆ ಬಂದ. ಬರ್ಗುಡ್ದು ಬೆಳತಾನ ನಿದ್ದಿನ ಆತು. 3 ದಿನ ನಿದ್ದಿಲ್ಲ ಕರೆ ನಿದ್ದೆ ಆತು. ಏನು ಮಂಗಳವಾರ ದಿವಸ ನನ್ನ ಗತಿ ಏನು, ಹೆಂಗ್ ಮಾಡೋದು? ಹಿಂಗೆ ಮಾಡ್ಕೋತ ಮುಂಜಾನೆ ಎದ್ದು ಜಳಕ ಮಾಡಿ ದೇವ್ರಿಗೆ ಹೋಗಿ ಮತ್ತೆ ಭಂಡಾರ ಹಚ್ಕೊಂಡ ಸಾಲಿಗೆ ಹೋದ. ಸಾಲೆ ಹುಡುಗರು ಸರ್ ನಮಸ್ಕಾರ ರೀ, ನಮಸ್ಕಾರ ರೀ ಹುಡುಗರು ಎಲ್ಲ ಅಂದು ಒಂದು ಟೈಮ್ದೊಳಗ ಹುಡುಗರು ಯಾರು ನೋಡ್ರಿ ಹೊರಗೆ. ಅವಾಗ ಹುಡುಗರು ನಮಸ್ಕಾರ ರೀ ಅಂದು ಪ್ರಾರ್ಥನಾ ಆಯ್ತು. ಒಳಗ್ ಸಾಲ್ಯಾಗ ಹುಡುಗರು ಕೂತು ಅವಾಗ ಮಕ್ಕಳಿಗೆ ಕೇಳ್ತಾನ, ಏನ್ರಿಪ್ಪ ನಿನ್ನೆ ಯಾರು ಸಾಹೇಬ್ರು ಬಂದಿರ? ಬಂದಿರಲ್ಲ ಸರ್. ಯಾರು ಬಂದಿರು? ಬಿ ಎಸ್ ಸಾಹೇಬ್ರು ಬಂದಿರು. ಏನಂದ್ರು? ಏನಿಲ್ರಿ ಮತ್ ನಿಮ್ ಜೋಡಿನ ಮಾತಾಡಿದಾರ, ನೀವು ಮಾತಾಡಿದವ್ರು, ನಾ ಏನ್ ಹೇಳ್ಬೇಕು? ಮೊಹಮ್ಮದ್ ಮಾಸ್ತರ್ಗ ದಿಗಿಲ್ ಬಡದ್ ಬಿಟ್ಟು. ನಾ ಅದೀನಿ ಅದ್ವಾಡದಾಗ, ಇಲ್ಲೇರೆ ಬಿ ಎಸ್ ಸಾಹೇಬ್ ಬಂದಾರತ್ತ ಮಕ್ಕಳು ಹೇಳ್ತಾರ, ಅವ್ರ ಜೊತೆ ನಾ ಮಾತಾಡಿನತ್ತ ಇವರೇ ಹೇಳ್ತಾರ, ಇವರೇ ಸಾಕ್ಷಿ ಅದಾರ. ನೋಡ್ಬೇಕಿದನ್ನ ನೋಡ್ಬೇಕಿದನ್ನ ಅಂತಂದು ಮತ್ತ ಸಾಲಿ ಒಳಗ ನಾಲ್ಕಾರು ಮಂದಿ ಮಾಸ್ತರ್ ಹೋದ್ರು. ಅವ್ರು ನಮಸ್ಕಾರ ರೀ ಸರ್, ನಮಸ್ಕಾರ ರೀ, ನಿನ್ನೆ ನೀವು ಕಾರ್ಯಕ್ರಮಕ್ಕೆ ಹೋಗಿರಿ ಅಂದ್ರ ಗದ್ದಲಾಕಿತ್ರಿ, ನಿನ್ನೆ ಯುದ್ಧದ ಪಾಡತ್ತು ಬಿ ಎಸ್ ಸಾಹೇಬ್ರು ಬಂದಿರು, ಇಲ್ಲಂದ್ರ ನಿಮ್ ನೌಕರಿ ಹೋಗಿತ್ತು ಮಾಸ್ತರ್ಗಳು ಅಂದ್ರು. ಇದು ಭಗವಂತನ ಆಟ ಐತೆ ತಿಳ್ಕೊಂಡ ಮಂಗಳವಾರ ದಿವಸ ಸಾಲಿ ಕಲಿಸಿ ಸಂಜೆ 5 ಗಂಟೆಕ ಬಿ ಎಸ್ ಸಾಹೇಬ್ರ ಕಡೆ ಹೋದ. ಸುಳ್ಳು ಮಾತಾಡಂಗಿಲ್ಲ, ಸತ್ಸಂಗದೊಳಗೆ ಸುಳ್ಳು ಮಾತಾಡಬಾರ್ದು. ಸಂಜೆ 5 ಗಂಟೆಗೆ ಬಿ ಎಸ್ ಸಾಹೇಬ್ರು ಹೋದ, ನಮಸ್ಕಾರ ಸರ್, ಬರ್ರಿ, ಯಾಕೆ ಬಂದಿರ್ರಿ ಮೊಹಮ್ಮದ್ ಸರ? ಏನಿಲ್ರಿ ಸರ, ನಾನು ನಿನ್ನೆ ಇದ್ದಿದ್ದಿಲ್ಲ. ಇಲ್ಲೋ ನಿನ್ ಜೊತೆ ನಾ ಮಾತಾಡಿ ಬಂದೀನಿ, ನಿನ್ನ ಕಡೆಯಿಂದ ಸಹಿ ಮಾಡ್ಕೊಂಡು ಬಂದೀನಿ, ಇಲ್ಲ ಯಾಕೆ ಸುಳ್ಳು ಮಾತಾಡ್ತಿ? ಇಲ್ರಿಪ್ಪ, ನಾನು ನನ್ನ ಧರ್ಮದೊಳಗೆ ಕುರಾನು ಹಂಗೆ ಹೇಳಂಗಿಲ್ಲ, ನನ್ನ ಧರ್ಮ ಹಂಗೆ ಹೇಳಂಗಿಲ್ಲ, ನಾ ಯಾವ ದೇವರ ನಂಬಿನೋ ಆ ಭಂಡಾರದೊಳಗು ಇಂಥ ಸುಳ್ಳಿಲ್ಲ. ನಾ ಭಂಡಾರ ನಂಬಿನಿ, ಕರೇನೆ ಮಾತಾಡವ. ನಿನ್ನಿನ ದಿವಸ ಮಕ್ಕಳಿಗೆ ಪಾಠ ಹೇಳವ, ಪರೀಕ್ಷೆ ತಗೊಂಡು ನಾವು ನಿಜವಾದ ಮೊಮ್ಮದಲ್ಲ, ಅವ್ನು ನನ್ನ ಗುರು ಸಾಕ್ಷಾತ್ ದೇವರೇ ಬಂದಾನಲ್ಲಿ.
ಅವತ್ತಿಗೆ ಬಿ ಎಸ್ ಸಾಹೇಬರು ಬರೆದು ಕೊಟ್ರು, ನೀ ಯಾವಾಗ ಬೇಕಾದಾಗ ತಿಳಿದಾಗ ಹೋಗಪ್ಪ ನಿನ್ನ ಸೇವಾಕ, ನಿನ್ನ ಬದಲಾಗಿ ಬಂದು ನಿನ್ನ ದೇವ್ರ ಕಾಯ್ತಾನ ಅಂತ ಹಿಂಗ ಹೇಳಿದಾಗ ಅವಾಗ ಆ ದೇವ್ರ ಮ್ಯಾಲ ನಂಬಿಕೆ ಹಿಂಗ ನಾವು ನೀವೆಲ್ಲರೂ ಇಡಬೇಕಾಗ್ಯದ ಪುಣ್ಯಾತ್ಮರೇ. ಯಾಕೆ ಈ ಮಾತನ್ನ ನಾವು ಹೇಳ್ಬೇಕಾಗ್ಯದ ಅಂದ್ರ, ಈ ಸತ್ಯ ಸಂಘದೊಳಗ ಅಂತ ಒಂದು ಶಕ್ತಿ ಅಡಿಗ್ಯದ. ಈ ಸತ್ಯ ಸಂಘದೊಳಗ ಅಂತ ಶಕ್ತಿ ಅಡಿಗ್ಯದ. ಭಗವಂತನ ಮ್ಯಾಲ ನಾವು ಶ್ರದ್ಧಾ ಇಟ್ಟಿವಿ ಅಂದ್ರ, ಭಗವಂತನ ಮ್ಯಾಲ ನಾವು ನಂಬಿಕೆ ಇಟ್ಟಿವಿ ಅಂದ್ರ, ನಂಬಿದ ದೇವರು ನಮ್ಮನ್ನ ಕೈ ಬಿಡುದಿಲ್ಲ. ಆ ಗುರುನಾಥ ನಮ್ಮನ್ನ ಕೈ ಹಿಡಿದ ನಡೆಸ್ತಾನೆ. ಒಂದೇ ಒಂದು ಉದಾಹರಣೆ.